ಮಧ್ಯಾಹ್ನದ ಅವಧಿ ಈ ಒಂದು ಶಾಲೆಯಲ್ಲಿ, ನಿಮ್ಮ ಶಾಲೆಯಲ್ಲಿ ವಿಶೇಷವಾದ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿದ್ದಾರೆ. ನನ್ನ ವಿಷಯ ಕೊಟ್ಟಿರ್ತಕ್ಕಂಥದ್ದು ಶಿಸ್ತು ಮತ್ತು ದೇಶ ಪ್ರೇಮ ಅಂತ ಕೊಟ್ಟಿದ್ದಾರೆ ಸರ್ ಅವರು. ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಮ್ಮ ಸರ್ ಅವರೇ ಹಾಗೂ ನಮ್ಮ ಯಾದಗಿರಿ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಲಕ್ಷ್ಮಣ್ ರೆಡ್ಡಿ ಸರ್ ಅವರೇ ಹಾಗೂ ವಿರೂಪಾಕ್ಷ ದಂಡಿಮಠ ಸರ್ ಅವರೇ, ಸುಧಾನ್ ಸರ್ ಅವರೇ ಮತ್ತು ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಮುದ್ದು ಮಕ್ಕಳೇ ಅಂತ ಹೇಳಿ ಒಂದು ಸಂಸ್ಥೆ. ಇದು ಸಂಸ್ಥೆ 1923ರಲ್ಲಿ ಹುಟ್ಟುಕೊಂಡಿತ್ತು. ಯಾಕೆ ಹುಟ್ಟುಕೊಂಡಿತ್ತಪ್ಪ ಅಂತಂದ್ರೆ, ನಾವೆಲ್ಲರೂ ಅವಾಗ ಇಂಗ್ಲಿಷರ ಒಂದು ಆಡಳಿತದಲ್ಲಿ ಒಳಪಟ್ಟಿದ್ದೀವಿ. ಆದರೆ ಅಂದಿನ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಸ್ವಾತಂತ್ರ್ಯವನ್ನು ಪಡೆಯಬೇಕು, ಅನೇಕ ಯುವ ಜನರಿಗೆ, ಮಹಿಳೆಯರಿಗೆ ಸಂಘಟನೆ ಮಾಡಬೇಕು, ಎಲ್ಲರನ್ನು ಒಗ್ಗೂಡಿಸಬೇಕು ಅಂತೇಳಿ ಮೂಲ ಉದ್ದೇಶದಿಂದ ದಿನಾಂಕ 28/12/1923ರಲ್ಲಿ ಆಂಧ್ರ ಪ್ರದೇಶದ ಕಾಕಿನಾಡಿನಲ್ಲಿ ಹಿಂದೂಸ್ತಾನಿ ಸೇವಾದಳ ಅಂತೇಳಿ ಕಟ್ತಾರೆ. ಕಟ್ಟಿದ ನಂತರ ಅನೇಕ ಜನರಿಗೆ ಈ ಒಂದು ಭಾರತ್ ಹಿಂದೂಸ್ತಾನಿ ಸೇವಾದಳ ರಾಷ್ಟ್ರ ಪ್ರೇಮದ ಬಗ್ಗೆ, ರಾಷ್ಟ್ರ ಭಕ್ತಿಯ ಬಗ್ಗೆ, ಶಿಸ್ತಿನ ಬಗ್ಗೆ ತರಬೇತಿಗಳನ್ನು ಮಾಡ್ತಾ ಬಂದಿದೆ. ಎಲ್ಲಿಂದ? 1923ರಿಂದ 101 ವರ್ಷ ಆಯ್ತು ಇಲ್ಲಿಗೆ, ಹೌದಾ? 101 ವರ್ಷದಿಂದ ಇಲ್ಲಿವರೆಗೆ ತರಬೇತಿ ನೀಡ್ತಾ ಬಂದಿದೆ. ಆದರೆ ಸ್ವಾತಂತ್ರ್ಯ ಆದ ನಂತರ ಸರ್ಕಾರ 16/3/1950ರಲ್ಲಿ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಒಂದು ಅಧಿವೇಶನ ನಡೀತದೆ. ಆ ಪಾನೀಯ ಮಂಗಗಳು, ಜಾನಿ ಜಪಾನಿಯ ಮಂಗಗಳು, ಜಾನಿ ಜಪಾನಿಯ ಮಂಗಗಳು, ಮೂರಿವೆ ಅದರಲ್ಲಿ ಅಲ್ಲೊಂದು, ಜಾನಿ ಜಪಾನಿಯ ಮಂಗಗಳು, ಮೂರಿವೆ ಅದರಲ್ಲಿ ಇಲ್ಲೊಂದು, ಜಾನಿ ಜಪಾನಿಯ ಮಂಗಗಳು, ಮೂರಿವೆ ಅದರಲ್ಲಿ ನೀವೇ ಮಂಗಗಳು. ಜಾನಿ ಜಪಾನಿಯ ಮಂಗಗಳು. ಅಂದಾಗ ಶಾಲೆಯಲ್ಲಿ ಹೇಳಿದ ಪಾಠದಿಂದ, ಗುರುಗಳು ಮಾಡಿದ ಮಾರ್ಗದರ್ಶನದಿಂದ. ಯಾರಪ್ಪ ಮಾತಾಡೋದು? ನೀವು ಮಾತಾಡಬೇಡ.
ಹಾಡಾಡಿಸಿನಲ್ಲೋ, ಸರಿನಾ? ಈಗ ನಾವು ಇಲ್ಲಿ ಮಾತಾಡಕ್ ಬಂದೀವಿ, ನೀವು ಕೇಳೋದು ನಿಮ್ ಪಾತ್ರ ಏನಿದೆ, ಕೇಳೋ ಪಾತ್ರ ಇದೆ, ಹೌದಾ? ಇಲ್ಲ ನೀವು ಮಾತಾಡೋದು ನಾವು ಕೇಳೋಬೇಕಾಗ್ತದೆ ಬರೇ, ಸರಿನಾ? ಈಗ ಶಿಸ್ತು ಅನ್ನೋದು ಏನಪ್ಪಾ ಅಂತಂದ್ರೆ ಮಾತಿನಲ್ಲಾಗಿರ್ಬೋದು, ಕುಂದ್ರುವ ಭಂಗಿಯಲ್ಲಾಗಿರ್ಬೋದು, ನಾವು ತೊಡುವ ಉಡುಗೆ ತೊಡುಗೆಗಳ ರೀತಿಯಲ್ಲಾಗಿರ್ಬೋದು, ಆ ಒಂದು ಹಲವಾರು ರೀತಿಯಿಂದ ನಮಗೆ ಶಿಸ್ತು ಬರ್ತದೆ. ಶಿಸ್ತನ್ನು ನಾವು ಕಾಪಾಡಿಕೊಳ್ಬೇಕು. ನೋಡ್ರಿ, ನೋಡಿ ಮಕ್ಕಳೇ, ನಾವು ಎಷ್ಟು ಜನ ದಿನಾಲು, ಹಲೋ, ದಿನಾಲು ನಾವು ಸ್ನಾನವನ್ನು ಮಾಡಿ ತಲೆಗೆ ಎಣ್ಣೆ ಹಚ್ಚೋದ್ರಿಂದ ನಿಮ್ಮ ಆಯಸ್ಸು ಜಾಸ್ತಿ ಆಗ್ತದೆ ಮತ್ತು ನಿಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗ್ತದೆ, ನಿಮ್ಮ ಆರೋಗ್ಯ ಕೂಡ ಏನಪ್ಪಾ ಅಂದ್ರೆ ಒಳ್ಳೆ ರೀತಿಯಲ್ಲಿ ಇರ್ತದೆ. ಗಾಡಿಗಳಿಗೆ ಹೆಂಗು ಆಯಿಲ್ ಚೇಂಜ್ ಮಾಡ್ತಾರಲ್ವಾ, ಟೂ ವೀಲರ್ಸ್ಗಳಿಗೆ ಆಯಿಲ್ ಹೆಂಗ್ ಚೇಂಜ್ ಮಾಡ್ತಾರಲ್ಲ, ಆ ಮನುಷ್ಯನ ದೇಹಕ್ಕೆ ಹೆಣ್ಣಿರ್ಬೋದು ಗಂಡಿರ್ಬೋದು ಆಯಿಲ್ ಚೇಂಜ್ ಆಗ ಇದು ಮಷಿನರಿ ಚೆನ್ನಾಗಿರ್ಬೇಕಪ್ಪ ಅಂತಂದ್ರೆ ಜಾಯಿಂಟ್ ಪೇನು ಅವು ಬರ್ಬೇಕಂದ್ರ ಡೈಲಿ ಸ್ನಾನ ಮಾಡಬೇಕು, ಡೈಲಿ ತಲೆಗೆ ಏನಪ್ಪಾ ಅಂದ್ರೆ ಎಣ್ಣೆ ಹಚ್ಬೇಕು. ಅಂದಾಗ ಮಾತ್ರ ನಮಗೆ 100ಕ್ಕೆ 95% ರೋಗ ಮುಕ್ತರಾಗಿರುತ್ತೇವೆ. ಸರಿನಾ? ನೀ ಕೋಗಿಲೆ ಕುಹು ಕುಹು ನೀ ಕೋಗಿಲೆ, ನಾ ಹಾಡುವ ಹಾಡೊಂದು ಹಾಡುವೆಯ, ನಾ ಹಾಡುವ ಹಾಡೊಂದು ಹಾಡುವೆಯ, ನಾ ಹೇಳುವ ಮಾತೊಂದು ಕೇಳುವೆಯ, ನಾ ಹೇಳುವ ಮಾತೊಂದು ಕೇಳುವೆಯ, ಕುಹು ಕುಹು ನೀ ಕೋಗಿಲೆ, ಕುಹು ಕುಹು ನೀ ಕೋಗಿಲೆ, ಚಿಗುರಿದ ಬನದಲ್ಲಿ ನೀನಿರುವೆ, ಚಿಗುರಿದ ಬನದಲ್ಲಿ ನೀನಿರುವೆ, ನಿನ್ನಯ ಧ್ವನಿಯಲ್ಲಿ ನಾನಿರುವೆ.